ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ನೀಡುವುದರ ಜೊತೆಗೆ ಶಿಕ್ಷಣವಂತರನ್ನಾಗಿ ಮಾಡಬೇಕಿದೆ. ಶಿಕ್ಷಣವಂತ ಎಂಬುದು ಸರ್ವತೋಮುಖ ಅಭಿವೃದ್ಧಿಯಾಗಿದೆ. ದೇಶ, ಸಂಸ್ಕೃತಿ, ಪರಂಪರೆ, ಸಂಪ್ರದಾಯ, ಭಾಷೆಯ ಬಗ್ಗೆ ಯಾರಿಗೆ ಯಾರಿಗೆ ಅಭಿಮಾನವಿರುತ್ತದೆಯೋ ಅವನು ನಿಜವಾದ ಶಿಕ್ಷಣವಂತ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಶನಿವಾರ ತಾಲೂಕಿನ ವರೂರು ಗ್ರಾಮದ ಎಸ್ಡಿಎಂ ಜೈನ್ ಮಠ ಟ್ರಸ್ಟ್ ಎಜೆಎಂ ರೂರಲ್ ಇಂಜಿನಿಯರಿಂಗ್ ಹಾಗೂ ತಾಂತ್ರಿಕ ಕಾಲೇಜಿನ ವತಿಯಿಂದ ನಗರದ ಕುಸುಗಲ್ ರಸ್ತೆಯಲ್ಲಿ ಏರ್ಪಡಿಸಿದ್ದ ಉತ್ತರ ಕರ್ನಾಟಕದ ಶಿಕ್ಷಣ ತಂತ್ರಜ್ಞಾನರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಜಗತ್ತಿನಲ್ಲಿ ಭಾರತ ಯುವ ದೇಶವಾಗಿದೆ. ವಿಶ್ವವು ಈಗ ಭಾರತವನ್ನು ನಂಬುತ್ತಿದೆ. ಜಗತ್ತಿನ ಸಮಸ್ಯೆಗಳಲ್ಲಿ ನಮಗೇನು ಬೇಕು ಎಂಬುದರ ಬಗ್ಗೆ ಚರ್ಚೆ ಮಾಡಲಾಗುತ್ತಿದೆ. ದೇಶದ ಹಿತಕ್ಕೆ ಬೇಕಾದ ನಿರ್ಣಯವನ್ನ ನಾವು ತೆಗೆದುಕೊಳ್ಳುತ್ತಿದ್ದೇವೆ ಎಂದರು. ವಿದ್ಯಾರ್ಥಿಗಳಲ್ಲಿ ಕೌಶಲ್ಯ, ಕ್ರಿಯಾಶೀಲ ಮೂಲಸೌಕರ್ಯ ಬೆಳೆಸುವ ಶಕ್ತಿ ಶಿಕ್ಷಕರಿಗಿದೆ. ಅಂಕ ಪಡೆದು ವಿದೇಶಕ್ಕೆ ಹೋಗುವ ಮನಸ್ಥಿತಿ ಸದ್ಯ ಬದಲಾಗಬೇಕಿದೆ. ವಿದ್ಯಾರ್ಥಿಗಳಿಗೆ ಇರುವ ಗುರುತಿಸುವ ಕೆಲಸ ಶಿಕ್ಷಣ ಸಂಸ್ಥೆ ಮಾಡಬೇಕಿದೆ. ಮೇಕಾಲೆ ಶಿಕ್ಷಣ ಪದ್ಧತಿಯಿಂದ ಹೊರಬರಬೇಕಿದೆ. ಪ್ರತಿಯೊಬ್ಬರಿಗೂ ಪ್ರತಿಭೆ ಇರುತ್ತದೆ ಎಂದು ಹೇಳಿದರು.
ಗುಣಧರ್ನಂದಿ ಮಹಾರಾಜರು ಅವರ ಸಂಸ್ಥೆಯ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಬೇಸಿಕಲಿ ಇದನ್ನು ಎಜುಕೇಷನಿಸ್ಟ್ ಕಾನ್ಕ್ಲೇವ್ ಅಂತ ಕರೆದಿದ್ದಾರೆ. ಅಂದ್ರೆ ನಾವು ನೀವು ಅಂದ್ರೆ ಪಾಲಿಸಿ ಮೇಕರ್ಸ್, ನಾ ಹೇಳೋದು ನಾವು ನೀವು ಇದರ ಅರ್ಥ ಪಾಲಿಸಿ ಮೇಕರ್ಸು ಮತ್ತು ಟೀಚರ್ಸ್ ಒಂದು ಸಂಗತಿ ಅರ್ಥ ಮಾಡ್ಕೊಳ್ಬೇಕಾಗಿದ್ದೇನು ಅಂತಂದ್ರೆ, ಎಜುಕೇಷನ್ದೊಳಗೆ ಮತ್ತು ಲಿಟ್ರಸಿ ಒಳಗೆ ಭಾಳ ವ್ಯತ್ಯಾಸ ಅದು. ಇವತ್ತು ನಾವೇನು ನಿರ್ಮಾಣ ಮಾಡ್ತಾ ಇದ್ದೀವಿ, ಕಾಲೇಜ್ನಿಂದ ಹೊರಗಡೆ ಕಳಿಸ್ತಾ ಇದ್ದೀವಿ, ಗ್ರಾಜ್ಯುಯೇಟ್ ಆಗಿ ಪೋಸ್ಟ್ ಗ್ರಾಜ್ಯುಯೇಟ್ ಆಗಿ, ಅವ್ರಿಗೆ ಆರಂಭದಲ್ಲಿ ಲಿಟ್ರೇಟ್ ಮಾಡ್ತೀವಿ, ಆನಂತರ will fill some information and send them back. ಆಗೋದು ಯಾವಾಗ, ಅಥವಾ ಒಬ್ಬ ಎಜುಕೇಟೆಡ್ ಆಗೋದು ಯಾವಾಗ, ಅವ್ರನ್ನ ಎಜುಕೇಟೆಡ್ ಹೇಗೆ ತಯಾರು ಮಾಡಬೇಕು, ಈ ಚಿಂತನೆ ನಮ್ಮಲ್ಲಿ ನಡಿಬೇಕಾಗ್ಯದ. ಒಬ್ಬ ಇಂಜಿನಿಯರ್ ಆಗ್ತಾನೆ ಅವನು, ಅಥವಾ ಒಬ್ಬ ಆರ್ಟ್ಸ್ ಗ್ರಾಜ್ಯುಯೇಟ್ ಆಗ್ತಾನೋ ಅಥವಾ ಸೈನ್ಸ್ ಗ್ರಾಜ್ಯುಯೇಟ್ ಆಗ್ತಾನೋ, ಸೈನ್ಸ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ತಾನೆ. ಅವನು ಎಜುಕೇಷನ್ ಎಜುಕೇಟೆಡ್ ಆಗೋದಿಲ್ಲ. ಎಜುಕೇಟೆಡ್ ಅಂದರೆ ಒಂದು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು.
ಅವನಿರುವಂಥ ಸಮಾಜ, ಅವನಿರುವಂಥ ಮನೆ, ಅವನಿರುವಂಥ ದೇಶ, ಒಟ್ಟಾರೆ ಕ್ಯಾರೆಕ್ಟರು, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ಇದರೆಲ್ಲದರ ಬಗ್ಗೆಯೂ ಅವನಿಗೆ ಒಂದು ಅಭಿಮಾನ ಇರಬೇಕು, ಒಳ್ಳೆಯ ಕ್ಯಾರೆಕ್ಟರ್ ಇರಬೇಕು. ಇದು ಇವತ್ತು ನೋಡ್ಲಿಕ್ಕೆ ಸಿಗೋದು ಭಾಳ ಕಷ್ಟ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಇದರ ಬಗ್ಗೆ ಭಾಳ ಗಂಭೀರವಾದಂಥ ಚಿಂತನೆಯನ್ನು ಮಾಡಬೇಕಾಗಿದೆ. ಮತ್ತು ಸ್ಕಿಲ್, ನನಗೆ ಒಂದು ಸರ್ತಿ ಪ್ರಧಾನಮಂತ್ರಿಗಳು ಒಂದು ಘಟನೆ ಹೇಳಿದರು, ಹೊರಟ್ಟಿ ಸಾಹೇಬರು. ಅವರು ಮುಖ್ಯಮಂತ್ರಿ ಇದ್ದಾಗ ಒಬ್ಬ ಬಂದು ಭೇಟಿ ಮಾಡಿದ್ನಂತೆ. ಅವರೇನು ವಾರಕ್ಕೊಮ್ಮೆ ಹದಿನೈದು ದಿವಸಕ್ಕೊಮ್ಮೆ ಜನರನ್ನ ಭೇಟಿ ಮಾಡ್ತಾಯಿದ್ರು. ಆವಾಗ ಒಬ್ಬ ವ್ಯಕ್ತಿ ಬಂದು ಭೇಟಿ ಮಾಡಿದ. ಏನು ಬೇಕು ಅಂತ ಕೇಳಿದ್ರಂತೆ. ನನಗೊಂದು ಕೆಲಸ ಕೊಡ್ರಿ ಅಂತ ಕೇಳಿದ. ಅದಕ್ಕೆ ಇವ್ರು ಕೇಳಿದ್ರಂತ, ಆಪ್ ಕ್ಯಾ ಕರ್ ಸಕ್ತೆ ಹೋ ಅಂತ ಕೇಳಿದ್ರು. ಅದಕ್ಕೆ ಆತ ಹೇಳಿದ್ನಂತ, ಸರ್ ಮೈ ಎಮ್ ಎ ಹೂಂ. ठीक है, आप एम ए है, आप क्या कर सकते हो? सर मैं एम ए एम एड हूँ सर. ठीक है, आप क्या कर सकते हो? सर मैं डिस्टिंक्शन हूँ सर. ठीक है, आप क्या कर सकते हो? सर मैं थ्रू आउट फर्स्ट क्लास है, डिस्टिंक्शन हूँ. अरे भैया, आप क्या कर सकते हो? ಕೊನೆಗೆ ಅವಾಗ ಉತ್ತರ ಕೊಡಲಿಕ್ಕೆ ಬರಲಿಲ್ಲ. This is the fate of our education, the so called education. ಯಾಕಂದ್ರೆ ನಮ್ಮಲ್ಲಿಯೂ ಸಹಿತ ಮೆಕಾಲೆ ಶಿಕ್ಷಣವನ್ನು ಫಾಲೋ ಮಾಡ್ತಾ ಇವತ್ತಿಗೂ ಅದೇ ಸಿಸ್ಟಮ್ ಆಫ್ ಎಜುಕೇಷನನ್ನು ನಾವು ಫಾಲೋ ಮಾಡ್ತಾ ಇದ್ವಿ. ಮೆಕಾಲೆ ಆ ಟೈಮ್ದಲ್ಲಿ ಅವ್ರ ಅಪ್ಪನಿಗೆ ಪತ್ರ ಬರೀತಾನೆ, ನಮ್ಮ ದೇಶದ ದೌರ್ಭಾಗ್ಯ ನೋಡ್ರಿ, ಇಲ್ಲಿ ತನಕ ನಾವೇನು ಸಾಲಿ ಕಲಿಸೀವಿ ಮಕ್ಕಳಿಗೆ, ಆ ಎಜುಕೇಷನ್ ಸಿಸ್ಟಮ್ ಚೇಂಜ್ ಮಾಡಲಿಲ್ಲ ನಾವು. ಆ ಎಜುಕೇಷನ್ ಸಿಸ್ಟಮನ್ನು ಚೇಂಜ್ ಮಾಡದೇನೆ ಅನೇಕರು ಬ್ರಿಟಿಷರು ಬಂದ ಮೇಲೆ ನಮ್ಮದೊಂದು ದೇಶ ಆಗಿತ್ತು ಅಂತ ಹೇಳುವಂಥ ದೌರ್ಭಾಗ್ಯದ ಸ್ಥಿತಿಗೆ ನಾವು ತಲುಪಿ.